Kannada ಚಿತ್ರರಂಗದ ಮೇಲೆ ಅದರ ಇಂಪ್ಯಾಕ್ಟ್ ಏನು?
ಹಾಂ, ನೋಡಿದವರೆಲ್ಲ ಹೇಳ್ತಾ ಇರೋದು ಬಹಳ ಅದ್ಭುತವಾದ ಮೇಕಿಂಗ್,
ಹ್ಮ್
ಗ್ರಾಫಿಕ್ಸನ್ನು ಬಳಸಿ ಗೆಲ್ಲೋದಕ್ಕೆ ಸಾಧ್ಯ ಅನ್ನೋದನ್ನು ಕಾಂತಾರ ತೋರಿಸ್ಕೊಟ್ಟಿದೆ.
ಹ್ಮ್ ಈಗ ಕನ್ನಡ ಚಿತ್ರರಂಗದ ಮೇಲೆ ಕಾಂತಾರದ ಇಂಪ್ಯಾಕ್ಟ್ ಏನು ಅಂತ
ಹ್ಞೂ ಸೊ ಮುಂದೆ ಈ ದಾರಿಗೆ ಹೋಗಬೇಕು, ಆ ದಾರಿಗೆ ಹೋಗಬೇಕು, ಆ ಗೊಂದಲ ಇದೆ.
ಆಧಾರ.
ಇಲ್ಲಿಯ ಪ್ರಾದೇಶಿಕತೆಯನ್ನು ಇಟ್ಕೊಂಡು ಸಿನಿಮಾ ಮಾಡೋದು. ಕೆ ಜಿ ಎಫ್ ಗೆದ್ದಿರೋದ್ರಲ್ಲಿ ನೇಟಿವಿಟಿ, ಕಾಂತಾರ ಪಾರ್ಟ್ ಒನ್ ಗೆದ್ದಿರೋದ್ರಲ್ಲಿ native story
ಹ್ಮ್ globally theatrical experience ಬಗ್ಗೆ ಚರ್ಚೆ ಆಗ್ತಾ ಇದೆ.
ಚರ್ಚೆ ಆಗ್ತಾಯಿದೆ.
ಕಾಂತಾರದಂತಹ ಸಿನಿಮಾ ಇದಕ್ಕೊಂದು ಉದಾಹರಣೆ ಆಗ್ಬೋದಾ?
ನನಗೆ ಮೊಬೈಲಲ್ಲಿ ನೋಡಿದ್ರೆ ಇದು ತೃಪ್ತಿ ಆಗಲ್ಲ, ಇದು ಥಿಯೇಟ್ರಲ್ಲಿ ನೋಡಿದ್ರೆ ತೃಪ್ತಿ ಆಗತ್ತೆ. ಸಿನಿಮಾ ಅನ್ನೋದೇ ಮೇಕ್ ಬಿಲೀವ್ ಆರ್ಟ್, ನೀವು ನಂಬಬೇಕು ಅದನ್ನು. ಸೊ ಈ ನಂಬಿಸುವ ಕೆಲಸವನ್ನು ಸಿನಿಮಾ ಮಾಡೋದು. ಇನ್ನೂರು ಸಿನಿಮಾ ಸೋತು ಕಾಂತಾರ ಒಂದು ಗೆದ್ರೆ ಕನ್ನಡ ಚಿತ್ರರಂಗ ಉದ್ಧಾರ ಆಗಲ್ಲ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ನಮಸ್ಕಾರ. ಕಾಂತಾರ ಅಧ್ಯಾಯ ಒಂದು ಸಿನಿಮಾ ರಿಲೀಸ್ ಆಗಿ ಈಗ ಭರ್ಜರಿ ಕಲೆಕ್ಷನ್ ಅನ್ನ ಮಾಡ್ತಾ ಇದೆ. ಈ ಸಿನಿಮಾ ಕನ್ನಡ ಚಿತ್ರರಂಗದ ಮೇಲೆ ಹಾಗೂ ಭಾರತೀಯ ಚಿತ್ರರಂಗದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರಿದೆ, ಇದರ ಇಂಪ್ಯಾಕ್ಟ್ ಏನು ಅನ್ನೋದರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ಹಿರಿಯ ಸಿನಿ ಪತ್ರಕರ್ತರಾಗಿರುವಂತಹ ಪ್ರೊಫೆಸರ್ ಶ್ರೀಧರ್ ಮೂರ್ತಿ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಕಾಂತಾರ ಸಿನಿಮಾ ನೋಡಿದ್ರಾ ಸರ್? ಸರ್ ಹೇಗ ಅನ್ನಿಸ್ತು?
ನೋಡಿದ್ದೀನಿ ನೋಡಿದ್ದೀನಿ
ಅದರ ಕನ್ನಡ ಚಿತ್ರರಂಗದ ಮೇಲೆ ಅದರ ಇಂಪ್ಯಾಕ್ಟ್ ಏನು ಅನ್ನೋದ್ರ ಬಗ್ಗೆ ಮಾತು.
ಹಾಂ, ಇಂಪ್ಯಾಕ್ಟ್. ಈಗ ಒಟ್ಟು ಕನ್ನಡ ಅಂತಲ್ಲ, ಭಾರತೀಯ ಚಿತ್ರರಂಗದಲ್ಲೇ ಒಂದು ಹುಡುಕಾಟ ನಡೀತಾ ಇದೆ.
ಹ್ಮ್
ಏನು ಅಂದರೆ ಜನರನ್ನು ಸಿನಿಮಾ ಮಂದಿರಕ್ಕೆ ಬರೋ ಹಾಗೆ ಹೇಗೆ ಮಾಡೋದು.
ಸಾಧ್ಯ.
ಯಾಕೆ ಅಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಸಿನಿಮಾಕ್ಕೆ ಬರುವವರ ಸಂಖ್ಯೆ ಕಮ್ಮಿ ಆಗ್ತಾ ಬರ್ತಾ ಇದೆ.
ಹ್ಮ್ ಹ್ಮ್
ಮತ್ತು ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳು ಏನಿತ್ತು ಅದೆಲ್ಲ ಒಂದೊಂದೇ ಒಡೆದು ಹಾಕ್ಕೊಂಡು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಗ್ತಾಯಿದೆ, ಏನೋ ಆಗ್ತಾಯಿದೆ.
ಹ್ಮ್ ಹೌದು.
ಇವತ್ತು ಸಿನಿಮಾ ಮಂದಿರಗಳು ಬಹುಶಃ ಮುಂದೆ ಕೂಡ ಉಳ್ಕೊಳ್ಳೋದು ಮಲ್ಟಿಪ್ಲೆಕ್ಸ್ಗಳು.
ಹ್ಮ್
ಮಲ್ಟಿಪ್ಲೆಕ್ಸ್ನಲ್ಲಿ ಸಿನಿಮಾ ನೋಡಬೇಕಾದ್ರೆ ಎಂಥ ಸಿನಿಮಾ ನೀವು ಅಷ್ಟು ಹಣ ಖರ್ಚು ಮಾಡಿ ಬಂದು ನೋಡಬೇಕಾದ್ರೆ ಯಾವ ಥರದ ಸಿನಿಮಾನ ಹುಡುಕಾಟ ಕನ್ನಡಕ್ಕೆ ಮಾತ್ರ ಅಲ್ಲ, ಕತೆನಾ, ಆ್ಯಕ್ಟಿಂಗ್ನ, ಮೇಕಿಂಗ್ನ, ಮೂರು ಪ್ರಶ್ನೆ ಇದೆ.
ಹ್ಮ್ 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 ಹ್ಮ್
ಸೊ ಬಹುಶಃ ಕಾಂತಾರ ಏನು ಗೆಲ್ತಾ ಇದೆ ಮೇಕಿಂಗ್.
ಮೇಕಿಂಗ್.
ಕಾಂತಾರದ ನೋಡಿದವರೆಲ್ಲ ಹೇಳ್ತಾ ಇರೋದು ಬಹಳ ಅದ್ಭುತವಾದ ಮೇಕಿಂಗ್.
ಹ್ಮ್
ಇದೇ ನಮ್ಮ ಮೂಲ ಮಗ. ನಮ್ಮ ಹಿರಿಯರೆಲ್ಲ ಇದ್ದದ್ದು ಇಲ್ಲೇ. ಅದೊಂದು ದೊಡ್ಡ ದಂತಕತೆ.
ಮತ್ತು ಗ್ರಾಫಿಕ್ಸನ್ನು ಇವತ್ತು ಎಲ್ಲರೂ ಉಪಯೋಗಿಸ್ತಾರೆ.
ಹೌದು.
ಒಂದು ಸೆಕೆಂಡಿಗೆ ಗ್ರಾಫಿಕ್ಸ್ ಉಪಯೋಗಿಸೋದಕ್ಕೆ ಲಕ್ಷಗಟ್ಟಲೆ ಹಣ ಖರ್ಚಾಗುತ್ತೆ.
ಹ್ಮ್ ಹ್ಮ್
ಆದರೆ ಅದರ ಪರಿಣಾಮ ಎಂತಹದು?
ಹ್ಮ್
ಹೀಗಾಗಿ ನೀವು ಅದು ಒಂದು ಕಥೆಯ ಎಳೆಯನ್ನು ಇಟ್ಕೊಂಡು ಗ್ರಾಫಿಕ್ಸನ್ನು ಬಳಸಿ ಗೆಲ್ಲೋದಕ್ಕೆ ಸಾಧ್ಯ ಅನ್ನೋದನ್ನು ಕಾಂತಾರ ತೋರಿಸ್ಕೊಟ್ಟಿದೆ.
ಹ್ಮ್
ಮತ್ತು ಐದು ಸಾವಿರ ಸ್ಕ್ರೀನ್ಗಳಲ್ಲಿ ಕನ್ನಡ ಸಿನಿಮಾ ಒಂದು ಹೋಗೋದಿದೆಯಲ್ಲ, ಅದು ಒಳ್ಳೆಯ ಬೆಳವಣಿಗೆ, ಖಂಡಿತ ಒಳ್ಳೆಯ ಬೆಳವಣಿಗೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಈಗ ಕನ್ನಡ ಆ, ಚಿತ್ರರಂಗದ ಮೇಲೆ ಕಾಂತಾರದ ಇಂಪ್ಯಾಕ್ಟ್ ಏನು ಅಂತ ಸರ್?
ಹ್ಞೂ ಹೌದು, ಕನ್ನಡ ಚಿತ್ರರಂಗ ಒಂದು ಒಂದು ರೀತಿಯ ಸಂಕ್ರಮಣ ಸ್ಥಿತಿ ಅಂತ ಹೇಳ್ತೀವಲ್ಲ.
ಹ್ಮ್ ಹ್ಮ್
ಸೊ ಮುಂದೆ ಈ ದಾರಿಗೆ ಹೋಗಬೇಕು, ಆ ದಾರಿಗೆ ಹೋಗಬೇಕು, ಆ ಗೊಂದಲ ಇದೆ.
ಆಧಾರ ಹೋಗ್ಬೇಕು. ಹ್ಮ್
ಒಂದು ಕಾಲದಲ್ಲಿ ಅಣ್ಣವರಿದ್ದರು, ರಾಜ್ಕುಮಾರ್ ಇದ್ದರು.
ಹೌದು.
ರಾಜ್ಕುಮಾರ್ ಸಿನಿಮಾಗಳು ಒಂದು ಮಟ್ಟಕ್ಕೆ ಓಡೇ ಓಡುತ್ತೆ, ಎಲ್ಲ ಫ್ಯಾಮಿಲಿ.
ಹ್ಮ್
ಆಮೇಲೆ ಒಂದು ಕಾಲಕ್ಕೆ ಅರವತ್ತರ ದಶಕದಲ್ಲಿ ನಂಬಿಕೆ ಏನು ಅಂದರೆ, ಇಡೀ ಮನೆಯವರು ಗಾಡಿ ಕಟ್ಕೊಂಡು ಸಿನಿಮಾ ನೋಡೋರು, ಅಲ್ಲಿಂದ ಸಂತೆ ಮಾಡ್ಕೊಂಡು ಬರೋರು, ಎಲ್ಲ ಕುಟುಂಬದವರು ಕುತ್ಕೊಂಡು ನೋಡುವ ಸಿನಿಮಾ ಅನ್ನೋದು ಬಂತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಧ್ಯಮ ವರ್ಗದವರು ನೋಡುವ ಸಿನಿಮಾಗಳು ಶುರುವಾಯಿತು.
ಹ್ಮ್ ಹ್ಮ್
ಮಧ್ಯಮ ವರ್ಗದವ್ರು ಗಂಡ ಹೆಂಡತಿ ಒಂದು ಮಗು ಇಷ್ಟು ಜನ ಹೋಗಿ ನೋಡ್ತಾರೆ ಅಂಥೇಳಿ.
ಹ್ಮ್ ಹ್ಮ್
ಈಗ ಅದು ನಮಗೆ ತೊಂಬತ್ತರ ದಶಕದಲ್ಲಿ ನಾವು ಮಾತು ಕೇಳ್ತೀವಿ, ಪರ್ಸನಲೈಸ್ ಸಿನಿಮಾ ಅಂತ.
ಹ್ಮ್
ನಾನೊಬ್ಬನೇ ರೂಮಲ್ಲಿ ಬಾಗಿಲು ಹಾಕ್ಕೊಂಡು ಮೊಬೈಲಲ್ಲಿ ಸಿನಿಮಾ ನೋಡ್ತೀನಿ, ಇದು ಪರ್ಸನಲೈಸ್ ಸಿನಿಮಾ.
ಹ್ಮ್ ಹ್ಮ್
ಇನ್ನೊಬ್ರ ಜೊತೆಗೆ ಸಿನಿಮಾ ನೋಡೋದು ನನಗೆ ಕಷ್ಟ. ಅದು ಅದು ಹೊಸ ಜನ್ರೇಷನ್ನಿಂದ ಶುರುವಾಗಿತ್ತು.
ಹ್ಮ್ ಹ್ಮ್
ಯಾವಾಗ ನಾನು ಮನೆಯಲ್ಲೇ ಮೊಬೈಲಲ್ಲೇ ಸಿನಿಮಾ ನೋಡೋಕ್ಕೆ ಸಾಧ್ಯನೋ, ಓ ಟಿ ಟಿನಲ್ಲಿ ಬರುತ್ತೋ, ಚಿತ್ರಮಂದಿರಕ್ಕೆ ಬರಲ್ಲ.
ಹ್ಮ್ ಹ್ಮ್
ಸೊ ನಿಜವಾದ ಸಿನಿಮಾ ಎಕನಾಮಿಕ್ಸ್ ನಡಿಬೇಕಾದ್ರೆ ಚಿತ್ರಮಂದಿರಕ್ಕೆ ಬರಬೇಕು.
ಚಿತ್ರಮಂದಿರ
ಬರದೇ ಇದ್ದರೆ ನಿಮ್ಗೆ ಓ ಟಿ ಟಿಯಲ್ಲಿ ಎಕನಾಮಿಕ್ಸ್ ನಡೆಯಲ್ಲ.
ಹ್ಮ್
ಹೆಂಗೆ ಚಿತ್ರಮಂದಿರಕ್ಕೆ ಬರೋದು? ಈ ಪ್ರಶ್ನೆ ಕನ್ನಡದಲ್ಲಿ ಕೂಡ ಕಾಣಿಸ್ತಾ ಇದೆ.
ಹ್ಮ್
ಸೊ ಒಂದು ಕಾಲದಲ್ಲಿ ನಾವು ಅಂದ್ಕೊಂಡಿದ್ವಿ ಸ್ಟಾರ್ಗಳ ಸಿನಿಮಾ ಓಡುತ್ತೆ, ಬಹಳ ಅದ್ಭುತವಾಗಿ ಓಡುತ್ತೆ ಅಂತ ಹೇಳಿ.
ಹ್ಮ್
ಆದರೆ ಅದು ನಮಗೆ ಬರೀ ಸ್ಟಾರ್ ಇದ್ದರೆ ಸಾಕಾಗಲ್ಲ ಅಂತ ರಂಗಿತರಂಗ ಯಾವಾಗ ಗೆಲ್ತೋ ಆ ಥರದ್ದೊಂದು ಟ್ರೆಂಡ್ ಶುರುವಾಯಿತು.
ಹಾಂ ಹಾಂ ಹ್ಮ್
ಯಾವ ಸ್ಟಾರ್ಗಳಿಲ್ಲದೆ ಕೂಡ ಒಂದು ಸಿನಿಮಾ ಗೆಲ್ಲೋದಕ್ಕೆ ಸಾಧ್ಯ.
ಸಿನಿಮಾ ಗೆಲ್ಲುತ್ತೆ ಅಂತ.
ಇದು ಇತ್ತೀಚೆಗೆ ಸು ಫ್ರೆಂಡ್ಸು ಗೆಲ್ತಲ್ಲ, ಯಾವ ಸ್ಟಾರ್ಗಳು ಇರಲಿಲ್ಲ, ಆದರೂ ಜನ ಬಂದು ನೋಡ್ತಾರೆ.
ಹ್ಮ್ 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 ನೋಡಿದ್ರು.
ಯಾಕೆ ಬಂದು ನೋಡ್ತಾರೆ?
ಹ್ಮ್ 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 ಹ್ಮ್
ಇದು ಬಿಲಿಯನ್ ಡಾಲರ್ ಪ್ರಶ್ನೆ. ಇದು ಯಾವ ಕಾಲದಿಂದಲೂ ಬಿಲಿಯನ್ ಡಾಲರ್ ಪ್ರಶ್ನೆ, ಯಾಕೆ ಜನ ಬಂದು ನೋಡ್ತಾರೆ ಅಂಥೇಳಿ. ನಾವು ಅದಕ್ಕೆ ಕಂಡುಕೊಂಡು ಉತ್ತರ ಏನು ಅಂತಂದರೆ, ಇವಾಗ ನಮ್ಮಲ್ಲಿ ಕರ್ನಾಟಕದಲ್ಲೇ ಸೊ ಒಂದು ಕಾಲದಲ್ಲಿ ನಿಮಗೆ ಏಳ್ನೂರ ಎಂಬತ್ತು ಚಿತ್ರಮಂದಿರಗಳು ಇತ್ತು.
ಹ್ಮ್ ಹ್ಮ್
ಏಳ್ನೂರ ಎಂಬತ್ತರಲ್ಲಿ ಆ ಕಾಲದಲ್ಲಿ ನಾನ್ನೂರರಿಂದ ನಾನ್ನೂರೈವತ್ತು ಚಿತ್ರಮಂದಿರಗಳು ಕನ್ನಡ ಚಿತ್ರಗಳನ್ನು ತೋರಿಸ್ತಾ ಇತ್ತು.
ಹ್ಮ್
ಇನ್ನು ನೂರು, ಇನ್ನೂರು, ಇನ್ನೂರ ಎಂಬತ್ತು ಸಿನಿಮಾ ಚಿತ್ರಮಂದಿರಗಳಲ್ಲಿ ಕನ್ನಡ ಹೋಗ್ತಾನೆ ಇರಲಿಲ್ಲ. ಅದು ಗಡಿನಾಡ ಚಿತ್ರಮಂದಿರ.
ಹ್ಮ್ ಹ್ಮ್ ಹ್ಮ್
ಕಾಲಕ್ರಮೇಣ ಏನಾಯಿತು, ನಿಮ್ಗೆ ಇನ್ನೂರು ಇನ್ನೂರ ಎಂಬತ್ತಿದೆಯಲ್ಲ ಅದು ಉಳ್ಕೊಳ್ತು.
ಹ್ಮ್
ಈ ನಾನ್ನೂರೈವತ್ತು ಕನ್ನಡ ಸಿನಿಮಾ ಚಿತ್ರಗಳು ತೋರಿಸೋದು ನೂರು ನೂರೈವತ್ತಕ್ಕೆ ಇಳೀತು.
ಹ್ಮ್
ಸಿಂಗಲ್ ಥಿಯೇಟ್ರ್ಗಳು ಹೋಗ್ತಾ ಹೋಗ್ತಾ ಬಂದ ಹಾಗೆ ಆಮೇಲೆ ಮಲ್ಟಿಪ್ಲೆಕ್ಸ್ನಲ್ಲಿ ಕನ್ನಡ ಸಿನಿಮಾಗಳು ಓಡಲ್ಲ. ನಮಗೆ ಮಿಲನ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ವರ್ಷ ಓಡಿತ್ತು.
ಹ್ಮ್ ಹಾ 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 ಹ್ಮ್
ಅಲ್ಲಿಗೆ ಮಿಲನದಲ್ಲಿ ಏನಿತ್ತು ಹಾಗಾದರೆ, ಯಾಕೆ ಒಂದು ವರ್ಷ ಮಲ್ಟಿಪ್ಲೆಕ್ಸಲ್ಲಿ ಓಡ್ತೋದು?
ಹ್ಮ್ ಹ್ಮ್
ಸೊ ಈ ಪ್ರಶ್ನೆಗಳನ್ನು ನಾವು ಕೇಳ್ಕೊಳ್ಳೋಕ್ಕೆ ಶುರು ಮಾಡೋದು.
ಹ್ಮ್
ಅಂದರೆ ಆಗ ನಮಗೆ ಕೆ ಜಿ ಎಫ್ ನಂತಹ ಸಿನಿಮಾ ಬಂದರೆ ನಮ್ಗೆ ಒಂದು ಸಲ ಓಹೋ, ನಾವು ಕನ್ನಡ ಭಾಷೆ ಒಂದೇ ಅಲ್ಲ, ನಾಲ್ಕೈದು ಭಾಷೆಗಳನ್ನು ಇಟ್ಕೊಂಡ್ರೆ ನಿಮ್ಮ ಸಿನಿಮಾ ಕರ್ನಾಟಕ ಮಾತ್ರ ಅಲ್ಲ, ತಮಿಳ್ನಾಡಲ್ಲೂ ಓಡಬೇಕು, ತೆ ಆಂಧ್ರ ಪ್ರದೇಶದಲ್ಲೂ ಓಡಬೇಕು, ವಿದೇಶಗಳಲ್ಲಿ ಕೂಡ ಓಡಬೇಕು, ಫಾರಿನ್ ಚಿತ್ರ ಇದರಲ್ಲಿ ಕೂಡ ಓಡಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ ಯಾಕೆ ನೋಡ್ತಾರೆ? ಸೊ ಇದೊಂದು ಮೊದಲಿಂದಲೂ ಇದೊಂದು ಪ್ರಶ್ನೆ ಇದೆ.
ಹ್ಮ್
ಕರ್ನಾಟಕ ಮತ್ತು ಮಲಯಾಳಮು, ಬೆಂಗಾಳಿ ಈ ಥರದ ಭಾಷೆಗಳಲ್ಲಿ ಒಂದು ನೇಟಿವಿಟಿ ಅಂತ, ಇಲ್ಲಿಯ ಪ್ರಾದೇಶಿಕತೆಯನ್ನು ಇಟ್ಕೊಂಡು ಸಿನಿಮಾ ಮಾಡೋದು.
ಹ್ಮ್ ಹ್ಮ್
ಇಲ್ಲಿ ಪ್ರಾದೇಶಿಕತೆಯನ್ನು ಇಟ್ಕೊಂಡು ಯಾರು ಸಿನಿಮಾ ನೋಡ್ತಾರೆ?
ಹ್ಮ್ ಹೌದು.
ಇಲ್ಲಿಯವ್ರು ಮಾತ್ರ ನೋಡ್ತಾರೆ. ಯಾಕಂದ್ರೆ ನಮ್ಗೆ ಅದೊಂದು ಇದೀಗ ಒಂದು ಸಿನಿಮಾದಲ್ಲಿ ಒಂದು ಗಂಟೆ ಹೊಡೆಯೋ ಶಬ್ದ ಬರುತ್ತೆ ಅಂತ ಇಟ್ಕೊಳ್ಳಿ.
ಹ್ಮ್
ಸೊ ಗಂಟೆ ಬಗ್ಗೆ ನಮಗೊಂದು ನಂಬಿಕೆ ಇದೆ.
ಹ್ಮ್
ಸೊ ನಮ್ಮಲ್ಲಿ ಗಂಟೆ ಹೊಡೆಯೋದನ್ನು ಒಂದು ಭಾವನೆ ಹುಟ್ಟುತ್ತೆ. ಅದೇ ಸಿನಿಮಾ ಇಂಗ್ಲೆಂಡಲ್ಲಿ ತೋರಿಸಿ, ಲಂಡನಲ್ಲಿ ಅವ್ನಿಗೆ ಗಂಟೆ ಹೊಡೆದ್ರೆ ಅವ್ನಿಗೇನು ಅನ್ನೋದು, ಅವ್ನು ಗಂಟೆ ಹೊಡೆಯೋದು ಸ್ಕೂಲ್ ಗಂಟೆ ಹೊಡೆಯೋದು ಅಲ್ವಾ?
ಏನು ಅನ್ಸಲ್ಲ. ಹ್ಮ್ ಹೌದು.
ಸೊ ಈ ಈ ಅನುಬಂಧ ಇದೆಯಲ್ಲ, ಇದನ್ನು ದಾಟಬೇಕು ಅಂತ ಹೇಳಿ ನಮ್ಮಲ್ಲಿ ಎರಡು ಸಾವಿರದಲ್ಲೇ ಪ್ಯಾನ್ ಇಂಡಿಯಾ ಕಲ್ಪನೆಗಳು ಬೇರೆ ಭಾಷೆಯಲ್ಲಿ ಶುರುವಾಯಿತು.
ಹ್ಮ್
ತೆಲುಗು ತಮಿಳಲ್ಲೆಲ್ಲ ಈ ದಿಗ್ವಿಜಯಗಳು ಶುರುವಾಯಿತು.
ಹ್ಮ್
ನಮ್ಮಲ್ಲಿ ಬಾಹುಬಲಿ ಬಂದ ಮೇಲೆ ಅದು ಒಂದು ಕಲ್ಪನೆಗೆ ಬಂತು.
ಹ್ಮ್
ಅಂದರೆ ನಿಮಗೆ ಭರ್ಜರಿ ಮೇಕಿಂಗ್ಗಳಿದ್ದರೆ ನೀವು ಪ್ಯಾನ್ ಇಂಡಿಯಾ ಮಾಡ್ಬೋದು, ಬೇರೆ ಭಾಷೆಯವರು ನೋಡ್ಬೋದು ಅಂತ.
ಪ್ಯಾನ್ ಇಂಡಿಯಾ ಮಾಡ್ಬೋದು. ಹ್ಮ್
ನಿಮಗೆ ಕೆ ಜಿ ಎಫ್ ಗೆದ್ದಿರೋದ್ರಲ್ಲಿ ನೇಟಿವಿಟಿ ಇಲ್ಲ. ಕೆ ಜಿ ಎಫ್ ಅದು ಒಂದು global story.
ಹ್ಮ್ ಹ್ಮ್
Kantara part one ಗೆದ್ದಿರೋದ್ರಲ್ಲಿ native story ಇದೆ.
ಹ್ಮ್ ಹ್ಮ್
ಸೊ ಇಲ್ಲಿಯ ಒಂದು ಕಥೆಯನ್ನು ನೀವು ಜಗತ್ತಿಗೆ ಹೇಳೋದು, ಇದು ಒಂದು ಹೊಸ ಮಾದರಿಯಾಗಿ ಕನ್ನಡದಲ್ಲಿ ಕಾಂತಾರ ರಂಗಿತರಂಗ ಇದನ್ನೇ ಮಾಡಿತ್ತು.
ಹ್ಮ್ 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 ಹೌದು.
ಸೊ ಇಲ್ಲಿಯ ಕಥೆಯನ್ನು ನೀವು ಜಗತ್ತಿಗೆ ಹೇಳ್ತಾ ಇದ್ದೀರಿ ಅಂಥೇಳಿ ಈ ಪ್ರಯತ್ನ ಇದೆಯಲ್ಲ, ಇದು ಕಾಂತಾರ ಭಾಗ ಎರಡರಲ್ಲಿ ಕೂಡ ಈ ಯಶಸ್ಸನ್ನು ಕಂಡಿದೆ.
ಹ್ಮ್ ಹ್ಮ್
ಹಾಗಾಗಿ ನಾವು ನಮ್ಮ ಕಥೆಯನ್ನು ಜಗತ್ತಿನ ಭಾಷೆಯಲ್ಲಿ ಹೇಳೋದು, ನೀವು ಹೇಳಿದ ನಂಗೆ ಅರ್ಥ ಆಯ್ತಲ್ಲ.
ಹ್ಮ್ ಹ್ಮ್
ಸೊ ಈ ಪ್ರಯತ್ನ ಇದೆಯಲ್ಲ, ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಮಾದರಿಯನ್ನು ಕೊಡಬಹುದು.
ಹ್ಮ್
ನಾಳೆ ಒಬ್ರು ಯಾರೋ ಕುಮಾರ್ ವ್ಯಾಸನ ಮೇಲೆ ಸಿನಿಮಾ ಮಾಡ್ತೀವಿ ಅಂತಂದ್ರೆ ಒಂದು ಇಪ್ಪತ್ತು ಕೋಟಿನಲ್ಲಿ ಇಪ್ಪತ್ತು ಕೋಟಿನಲ್ಲಿ ಕುಮಾರ್ ವ್ಯಾಸನ ಮೇಲೆ ಸಿನಿಮಾ ಮಾಡಿದ್ರೆ ಕರ್ನಾಟಕದಲ್ಲಿರೋ ನೂರೈವತ್ತು ಸ್ಕ್ರೀನ್ಗಳಲ್ಲಿ ನೀವು ಅದನ್ನು ಗೆಲ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಐದು ಸಾವಿರ ಸ್ಕ್ರೀನ್ ಮಾಡಬೇಕು ಅಂತಂದ್ರೆ ಕುಮಾರ್ ವ್ಯಾಸ ಇಟ್ಕೊಂಡು ನಾವು ಮಹಾಭಾರತದ ಕಥೆ ಹೇಳೋದು. ಮಹಾಭಾರತದ ಕಥೆ ಹೇಳಿದಾಗ ಅದು ಗ್ಲೋಬಲ್ ಆಗುತ್ತೆ.
ಹ್ಮ್.
ಇದು ಬಹುಶಃ ಕಾಂತಾರ ಯಶಸ್ಸು ನಮಗೆ ಕೊಟ್ಟಿರೋ ಪಾಠ ಅಂತ ನಾನು ಅಂದ್ಕೊಳ್ತೇನೆ.
ಸೊ ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ಏನು ಅಂದರೆ, ಈ ಥರದ ನೇಟಿವ್ ಪ್ರಶ್ನೆಗಳನ್ನು ನೀವು ಎತ್ಕೊಳ್ಳೋದು ಸರಿನಾ ಅಂತ ಹೇಳಿ.
ಹ್ಮ್.
ಸೊ ಏನೋ ಒಂದು ಅಲ್ಲಿ ನಂಬಿಕೆಗಳಿರುತ್ತೆ, ಈ ನಂಬಿಕೆಗಳನ್ನು ನೀವು ಸಿನಿಮಾ ಭಾಷೆಯಲ್ಲಿ ಅಳವಡಿಸ್ಬೋದು.
ಹ್ಮ್ ಹೌದು.
ಬಹಳ ಸೂಕ್ಷ್ಮವಾದ ಪ್ರಶ್ನೆ. ನನಗೆ ಶಿವರಾಮ್ ಕಾರಂತರದ್ದು ಒಂದು ಪ್ರಸಂಗ ನೆನಪಾಗುತ್ತೆ. ಕಾರಂತರು ಹೀಗೆ ಉಡುಪಿನಲ್ಲಿ ಒಂದು ಯಕ್ಷಗಾನ ಕೇಂದ್ರವನ್ನು ಉದ್ಘಾಟನೆ ಮಾಡುವಾಗ ಅವರನ್ನು ಸ್ವಾಗತ ಮಾಡೋದಕ್ಕೆ ಉದ್ದಕ್ಕೂ ಯಕ್ಷಗಾನ ಪಾತ್ರಗಳನ್ನು ಹಾಕಿ ನಿಲ್ಲಿಸಿದ್ರು.
ಹ್ಮ್. ಹ್ಮ್.
ಸೊ ಕಾರಂತರು ಉದ್ಘಾಟನೆ ಮಾಡ್ತಾ ಒಂದೇ ಮಾತು ಹೇಳಿದ್ರು, ಇದು ಸರಿಯಲ್ಲ, ಇದು ನಾವು ಅವ್ರ ಲೋಕಕ್ಕೆ ಹೋಗ್ಬೇಕಪ್ಪ, ಅವ್ರು ನಮ್ಮ ಲೋಕಕ್ಕೆ ಕರ್ಕೊಂಬರ್ಬೇಡಿ.
ಹ್ಮ್. ಹ್ಮ್.
ಯಕ್ಷಗಾನ ಒಂದು ಲೋಕನ ಸೃಷ್ಟಿ ಮಾಡೋದು.
ಹ್ಮ್.
ಹಾಗೆ ನೀವು ಭೂತದ ಕೋಲ ಆಗಲಿ ದೈವ ಆಗಲಿ ಒಂದು ಲೋಕವನ್ನು ಒಂದು ಲೋಕವನ್ನು ಸೃಷ್ಟಿ ಮಾಡುತ್ತೆ.
ಹ್ಮ್. ಹ್ಮ್.
ಆ ಲೋಕವನ್ನು ನೀವು ತೊಗೊಂಡು ಬರೋದು ಸರಿನಾ? ಆ ಲೋಕಕ್ಕೆ ನೀವು ಹೋಗಬೇಕು.
ಹ್ಮ್.
ಈ ಪ್ರಶ್ನೆ ಬಹಳ ಸೂಕ್ಷ್ಮವಾದ ಪ್ರಶ್ನೆ ಇದು. ನಂಗೆ ಒಂದು ಥರದಲ್ಲಿ ಕಾಂತಾರ ಇದನ್ನು ಹ್ಯಾಂಡ್ಲ್ ಮಾಡಿದೆ. ಯಾಕೆ ಅಂತಂದರೆ ನಿಮಗೆ ಬಹಳ ಕೆಲವು ಮೈನ್ಯೂಟ್ ಡೀಟೇಲ್ಸ್ ಇರುತ್ತೆ, ಸೂಕ್ಷ್ಮ ವಿವರಗಳಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಕಾಂತಾರ ಅವಾಯ್ಡ್ ಮಾಡಿ. ಈ ಸೂಕ್ಷ್ಮ ವಿವರಗಳ ಮೂಲಕ ಭೂತನ ಕಟ್ಟೋದಕ್ಕೆ ಹೋಗಿಲ್ಲ. ಭೂತದ ಕಲ್ಪನೆಯನ್ನು ನೀವು ಜಾಗತಿಕ ಭಾಷೆಯಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದೆ ಅದು.
ಹ್ಮ್.
ಇದನ್ನು ಈ ಥರದ ಪ್ರಶ್ನೆ ಇಟ್ಕೊಂಡಾಗ ನೀವು ಬಹಳ ಸೂಕ್ಷ್ಮವಾಗಿ ಕೆಲಸ ಮಾಡಬೇಕಾಗತ್ತೆ.
ಹ್ಮ್.
ಯಾಕಂದರೆ ಇದರಲ್ಲಿ ಲಕ್ಷಾಂತರ ಜನರ ನಂಬಿಕೆ ಇರುತ್ತೆ.
ನಂಬಿಕೆ ಇದೆ.
ಸೊ ನಂಬಿಕೆಯನ್ನು ಉಳಿಸ್ಕೊಂಡು ನೀವು ಈ ಕೆಲಸ ಮಾಡಬೇಕಾಗತ್ತೆ. ನನಗೆ ಅದು ಅದು ಒಂಥರ ಹೇಳ್ತಾರಲ್ಲ, ದೇವ್ರ ಮನೆಯಲ್ಲಿ ವಿಗ್ರಹ ಇದ್ದರೆ ಚೆನ್ನಾಗಿರುತ್ತೆ, ಹಾಲಲ್ಲಿದ್ದರೆ ಅದಕ್ಕೆ ಪೂಜೆ ಮಾಡಲ್ಲ.
ಹ್ಮ್. ಹ್ಮ್.
ಅದೇ ದೇವರ ವಿಗ್ರಹನ ನೀವು ಹಾಲ್ನಲ್ಲಿ ತಂದು ಇಟ್ಟರೆ ಅದು ಶೋ ಪೀಸ್ ಆಗುತ್ತೆ ಅದು.
ಹ್ಮ್.
ಅದರಿಂದ ಯಾವುದು ದೇವ್ರ ಮನೇಲಿರಬೇಕು ಆ ದೇವ್ರ ಮನೇಲಿರಬೇಕು, ಯಾವುದು ಹಾಲಲ್ಲಿರಬೇಕು ಆ ಹಾಲಲ್ಲೇ ಇರಬೇಕು.
ಹ್ಮ್.
ಬಹುಶಃ ಈ ವ್ಯತ್ಯಾಸ ಅರ್ಥ ಮಾಡಿಕೊಂಡ್ರೆ ಈ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು.
ಹ್ಮ್. ಸರ್, ಈಗ ಗ್ಲೋಬಲಿ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಚರ್ಚೆ ಆಗ್ತಾಯಿದೆ.
ಕಾಂತಾರದಂತಹ ಸಿನಿಮಾ ಇದಕ್ಕೊಂದು ಉದಾಹರಣೆ ಆಗ್ಬೋದಾ ಏನು ಅಂತ?
ಹೌದು, ಯಾಕೆ ಗ್ಲ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಚರ್ಚೆ ಆಗ್ತಿದೆ ಅಂತಂದರೆ, ಮೊದಲು ನಮ್ಗೆ ಇದ್ದಿದ್ದು ಏಕೈಕ ಮನೋರಂಜನೆ ಮಾಧ್ಯಮ ಸಿನಿಮಾ ಒಂದು.
ಹ್ಮ್. ಸಿನಿಮಾ
ಸಿನಿಮಾವನ್ನು ನೀವು ಎಲ್ಲಿ ನೋಡ್ತೀರಿ? ಸ್ಕ್ರೀನ್ ಮೇಲೆ ನೋಡಿ.
ಸ್ಕ್ರೀನ್ ಮೇಲೆ.
ನಾವು ಚಿಕ್ಕವರಾದಾಗ ಯಾವುದೋ ನ್ಯೂಸ್ ರೀಲ್ ಅಂತಂದ್ಬಿಟ್ಟು ನಮ್ಮ ಸ್ಕೂಲ್ ಗೋಡೆ ಮೇಲೆ ತೋರಿಸೋರು.
ಹ್ಮ್.
ಅಬ್ಬಬ್ಬ ಅಂದರೆ ಅದು ಬಿಟ್ಟರೆ ಬೇರೆ ಸ್ಕ್ರೀನ್ ಇಲ್ಲ ನಿಮಗೆ. ಯಾವತ್ತು ನಿಮ್ಮ ಮೊಬೈಲ್ ಲ್ಯಾಪ್ಟಾಪ್ಗಳು ಬಹಳ ಆಗೋದಕ್ಕೆ ಶುರುವಾಯಿತು, ನಾನು ಕಾನ್ ಫಿಲಮ್ ಫೆಸ್ಟಿವಲ್ನು ನಾನು ಮೊಬೈಲಲ್ಲಿ ನೋಡಬಲ್ಲೆ.
ಹ್ಮ್. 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 ಹ್ಮ್.
ನಾನು ಕಾನ್ ಫಿಲಮ್ ಫೆಸ್ಟಿವಲ್ ಆದಮೇಲೆ ಅವರೇ ಒಂದು ಆ್ಯಪ್ ರಿಲೀಸ್ ಮಾಡ್ತಾರೆ, ಆ್ಯಪನ್ನು ಹಾಕ್ಕೊಂಡು ನಾನು ಡೌನ್ಲೋಡ್ ಮಾಡ್ಕೊಂಡ್ಬಿಡ್ಬೋದು.
ಹ್ಮ್. ಹ್ಮ್.
ಈ ಪ್ರಶ್ನೆ ಏನು ಬಂತು ಅಂದರೆ, ನನಗೆ ಹಿಂಗೆ ನನಗೀಗ ನನ್ನ ನನ್ನ ಮೊಬೈಲಲ್ಲಿ ಸಿನಿಮಾ ನೋಡೋದ್ರ ಅಡ್ವಾಂಟೇಜ್ ಏನು, ನನ್ನ ಟೈಮಿಗೆ ನನಗೆ ಬೇಕಾದಾಗ ನಾನು ತಿಂಡಿ ತಿನ್ಕೊಂಡು ಊಟ ಮಾಡಿಕೊಂಡು ಆರಾಮಾಗಿ ಸಿನಿಮಾ ನೋಡ್ತೀನಿ.
ಹ್ಮ್. ಹ್ಮ್.
ಅದು ಬಿಟ್ಬಿಟ್ಟು ನಾನು ಟೂ ಅವರ್ಸ್ ಜರ್ನಿ ಮಾಡಿಕೊಂಡು ಅಲ್ಲಿ ನಿಂತ್ಕೊಂಡು ಅಲ್ಲಿ ಹೋಗಿ ಅಲ್ಲಿ ಪಾಪ್ಕಾರ್ನಿಗೆ ನೂರು ರೂಪಾಯಿ ಖರ್ಚು ಮಾಡಿಕೊಂಡು ಯಾಕೆ ನೋಡಬೇಕು ಸಿನಿಮಾನ? ಅಂಥದ್ದೊಂದು ಆಕರ್ಷಣೆ ಇರಬೇಕಲ್ಲ. ನನಗೆ ಮೊಬೈಲಲ್ಲಿ ನೋಡಿದ್ರೆ ಇದು ತೃಪ್ತಿ ಆಗಲ್ಲ, ಇದು ಥಿಯೇಟ್ರಲ್ಲಿ ನೋಡಿದ್ರೆ ತೃಪ್ತಿ ಆಗತ್ತೆ. ಬಿಗ್ ಸ್ಕ್ರೀನ್ ಇಂಪ್ಯಾಕ್ಟೇ ಬೇಕು ನನಗೆ. ಯಾವುದು ಬಿಗ್ ಸ್ಕ್ರೀನ್ ಇಂಪ್ಯಾಕ್ಟು? ಇದು ಮೂಲಭೂತ ಪ್ರಶ್ನೆ. ನಿಮ್ಮ ಕತೆನ, ಆ್ಯಕ್ಟಿಂಗ ಅಥವಾ ಈ ಮೇಕಿಂಗ? ಸೊ ಕಾಂತಾರ ಮೂರು ಹೌದು ಅನ್ನೋದನ್ನು ತೋರಿಸ್ಕೊಟ್ಟಿದೆ. ಕಾಂತಾರ ಬರೀ ಮೇಕಿಂಗ್ ಒಂದೇ ಇದ್ದ ಸಿನಿಮಾ ಗೆಲ್ಲಲ್ಲ ಅನ್ನೋದಕ್ಕೂ ನಮ್ಮಲ್ಲಿ ಉದಾಹರಣೆಗಳಿದೆ. ತೆಲುಗು ತಮಿಳಲ್ಲಿ ಇಂತಹ ಅನೇಕ ಉದಾಹರಣೆಗಳಿದೆ. ಬರೀ ಮೇಕಿಂಗು ಗ್ರಾಫಿಕ್ಸ್ ಇದ್ದರೆ ಸಿನಿಮಾ ಗೆಲ್ಲಲ್ಲ, ಹಾಗೇನೇ ಆ್ಯಕ್ಟಿಂಗ್ ಇಲ್ಲದೇ ಇದ್ರೂ ಗೆಲ್ಲಲ್ಲ. ಕತೆ ಒಂದು ಎಳೆ ಇರಬೇಕು. ಮತ್ತು ಸಿನಿಮಾ ಅನ್ನೋದೇ ಮೇಕ್ ಬಿಲೀವ್ ಆರ್ಟ್, ನೀವು ನಂಬಬೇಕು ಅದನ್ನು. ಸೊ ಈ ನಂಬಿಸುವ ಕೆಲಸವನ್ನು ಸಿನಿಮಾ ಮಾಡುತ್ತೆ. ಸೊ ಕಾಂತಾರದಂಥ ಸಿನಿಮಾ ಅದು ಮಾಡುತ್ತೆ. ಬಹುಶಃ ನನಗೆ ಈಗ ನಮ್ಮಲ್ಲಿ ಭಾಳ ದೊಡ್ಡ ಸಮಸ್ಯೆ ಏನಿದೆ ಅಂದರೆ, ಚಾಕ್ಲೇಟಿಗೆ ಮಗುಗೊಂದು ಚಾಕ್ಲೇಟ್ ಕೊಡ್ತೀರ, ಭಾಳ ಇಷ್ಟ ಆಗ್ಬಿಡುತ್ತೆ ಚಾಕ್ಲೇಟ್. ನೆಕ್ಸ್ಟ್ ಟೈಮು ಆ ರ್ಯಾಪರ್ ಏನಿದೆಯೋ ಅದೇ ಥರದ ರ್ಯಾಪರ್ ನೋಡ್ಬಿಟ್ಟು ಆ ಮಗುಗೆ ಕೊಡ್ತೀರ. ನೆಕ್ಸ್ಟ್ ಚಾಕ್ಲೇಟ್ ಅದಕ್ಕೆ ಇಷ್ಟ ಆಗಲ್ಲ, ಯಾಕೆಂದರೆ ಅದು ರ್ಯಾಪರ್ ಅಲ್ಲ, ಚಾಕ್ಲೇಟ್ ತಿಂದಿರೋದು. ಸೊ ಕನ್ನಡ ಸಿನಿಮಾದವ್ರು ಏನು ಮಾಡ್ತಾರೆ ಅಂತಂದ್ರೆ, ಸಿನಿಮಾ ಗೆದ್ದ ಕೂಡಲೇ ಅದ್ರ ರ್ಯಾಪರ್ ಕಾಪಿ ಮಾಡ್ತಾರೆ, ಚಾಕ್ಲೇಟ್ ಕಾಪಿ ಮಾಡಲ್ಲ. ಸೊ ನೀವು ಕಾಪಿ ಮಾಡಬೇಕಾಗಿದ್ದು ಚಾಕ್ಲೇಟನ್ನು. ಸೊ ಅದರಿಂದ ಕಾಂತಾರ ಒಂದು ರೇರ್ ಎಕ್ಸಾಂಪಲ್ ಆದರೆ ಏನೂ ಪ್ರಯೋಜನ ಇಲ್ಲ. ನಮ್ಮಲ್ಲಿ ಇನ್ನೂರು ಸಿನಿಮಾ ಸೋತು ಕಾಂತಾರ ಒಂದು ಗೆದ್ರೆ ಕನ್ನಡ ಚಿತ್ರರಂಗ ಉದ್ಧಾರ ಆಗಲ್ಲ. ಇದು ಒಂದು ಪರಂಪರೆಯನ್ನು ನಿರ್ಮಾಣ ಮಾಡಬೇಕು. ವರ್ಷಕ್ಕೊಂದು ಹತ್ತಾರು ಈ ಥರ ಸಿನಿಮಾ ಬರಬೇಕು. ಆಗ ಕನ್ನಡ ಚಿತ್ರರಂಗದಲ್ಲಿ ದುಡ್ಡು ಓಡಾಡುತ್ತೆ, ಒಂದಿಷ್ಟು ಬೆಳವಣಿಗೆ ಕೂಡ ಆಗುತ್ತೆ.
ಕಾಂತಾರದ ಒಳಗೆ ಯಾವತ್ತೂ ಹೋಗ್ಬೇಡಿ ಮಕ್ಕಳೇ.